ಹಾಯ್, ಹಲೋ, ನಮಸ್ಕಾರ. Welcome to Navikesh vlog. ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ನಾನು ಇವತ್ತು ತಂದಿರೋ ವಿಷ ವಿಷಯ ಏನಂತಂದರೆ, Teachers ಅಂದರೆ ಫ್ಯೂಚರ್ ಟೀಚರ್ಸ್ಗೆ, ಯಾರೆಲ್ಲ ನಾನು ಟೀಚರ್ ಆಗಲೇಬೇಕು ಅಂತ ಅಂದ್ಕೊಂಡಿದ್ದೀರೋ ಅಂಥವ್ರಿಗೆ ಯೂಸ್ಫುಲ್ ಆಗುವಂಥ ವಿಷಯ ಆಗಿರುತ್ತೆ. ಯಾರೆಲ್ಲ ಇವಾಗ ಡಿ ಎಡ್ ಮಾಡಿಕೊಂಡು, ಬಿ ಎಡ್ ಮಾಡಿಕೊಂಡು, ಟೆಟ್ನು ಕ್ಲಿಯರ್ ಮಾಡಿಕೊಂಡು ಸಿ ಇ ಟಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರೋ ಅಂಥವ್ರಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಅದು ಅವ್ರಿಗೊಂದು ಅಂಥವ್ರಿಗೋಸ್ಕರನೇ ಈ ನನ್ನ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ಸು ನಮ್ಮ ನಿಯಮಗಳು ಅಂದರೆ ಇವಾಗ ಪ್ರಸ್ತುತ ನಿಯಮಗಳೇನಿತ್ತು, ಅದು ಹೇಗಿತ್ತು ಅಂತಂದರೆ, ಫಾರ್ ಎಕ್ಸಾಂಪಲ್ ನಾವು ಇವಾಗ ಒನ್ ಟು ಫಿಫ್ತ್ ತನಕ Teachers ಆಗಬೇಕು ಅನ್ನೋದಾದರೆ ನಾವು obviously P U C, D Ed ಮಾಡ್ಕೋಬೇಕಿತ್ತು. D Ed ಆದಮೇಲೆ ಟಿ ಇ ಟಿ ಅಟೆಂಡ್ ಮಾಡಬೇಕಿತ್ತು ಫಸ್ಟ್ ಪೇಪರ್ನ. ಸೊ ಅದಾದ ನಂತರ ನಾವು ಸಿ ಇ ಟಿಗೆ ಡೈರೆಕ್ಟಾಗಿ ಎಲಿಜಿಬಲ್ ಆಗ್ತಿದ್ವಿ. ಸೊ ಇಷ್ಟು ನಮಗೆ ಗೊತ್ತಿರೋಂಥ ವಿಷಯ. ಬಟ್ ನಮಗೆ ಪಿ ಯು ಸಿಯಿಂದ ಎಷ್ಟು ಮಾರ್ಕ್ಸ್ ತೊಗೋತಾ ಇದ್ರು ಸಿ ಇ ಟಿನಲ್ಲಿ ಕಂಪ್ಲೀಟ್ ಮಾಡಿದಾಗ, ನಮಗೆ ಜಾಬ್ ಆಗಬೇಕು ಅನ್ನೋ ಸಿಚುಯೇಷನ್ ಬಂದಾಗ ನಮಗೆ ಜಾಬ್ಗೆ ಎಷ್ಟೆಷ್ಟು ಪರ್ಸೆಂಟ್ ತಗೋತಾ ಇದ್ರು, ಯಾವ ಹಂತದನ್ನು ಎಷ್ಟೆಷ್ಟು ಪರ್ಸೆಂಟ್ ತಗೋತಿದ್ರು ಅನ್ನೋದು ನಮಗೊಂದಷ್ಟು ಮಾಹಿತಿಗಳು ಗೊತ್ತಿತ್ತು. ಪ್ರೀವಿಯಸ್ ಹೇಗಿತ್ತು ಅನ್ನೋದಾದರೆ, ಸಿ ಇ ಟಿಯಿಂದ ತರ್ಟಿ ಫೈವ್ ಪರ್ಸೆಂಟ್ ತಗೋತಾ ಇದ್ರು, ಟಿ ಇ ಟಿಯಿಂದ ಫಿಫ್ಟೀನ್ ಪರ್ಸೆಂಟ್ ತಗೋತಾ ಇದ್ರು, ಡಿ ಎಡಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ತಗೋತಾ ಇದ್ರು, ಆ್ಯಂಡ್ ಪಿ ಯು ಸಿನ ಟ್ವೆಂಟಿ ಫೈವ್ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಮಾಡಿ ನಮಗೆ ಜಾಬ್ನ ಡಿಕ್ಲೇರ್ ಮಾಡ್ತಾ ಇದ್ರು. ಫೈನಲ್ ರಿಸಲ್ಟ್ ಬರ್ತಾ ಇತ್ತು, ನಮ್ಮದು ನೇಮ್ ಅನೌನ್ಸ್ಮೆಂಟ್ ಆಗ್ತಾ ಇತ್ತು. ಬಟ್ ಪ್ರೆಸೆಂಟು ಅದನ್ನು ಹೊಸ ನಿಯಮವನ್ನು ಜಾರಿಗೆ ತೊಗೊಂಡು ಬಂದಿದ್ದಾರೆ. ಸೊ ಹೊಸ ನಿಯಮದಲ್ಲಿ ಏನಿದೆ ಅಂತ ತಿಳ್ಕೋಬೇಕಾದ್ರೆ, ಸೊ ನಾವು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಹೊಸ ನಿಯಮದ ಪ್ರಕಾರ, ಸೊ ಇನ್ನು ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಾವು Teachers ಆಗಬೇಕು ಅಂತ ಅಂದ್ಕೊಂಡಾಗ, ಸೊ ನಾವು ಯಾವುದನ್ನೆಲ್ಲ ಈ ಹಿಂದೆ ಅಪ್ಲಿಕೇಬಲ್ ಆಗ್ತಿತ್ತು ಮಾರ್ಕ್ಸ್ಗಳು, ಖಂಡಿತವಾಗ್ಲೂ ಅದು ಅಪ್ಲಿಕೇಬಲ್ ಆಗಲ್ಲ. ಸಿ ಇ ಟಿನಲ್ಲಿ ಮಿನಿಮಮ್ ಸೆವೆಂಟಿ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆಗುತ್ತೆ, ಟಿ ಇ ಟಿನಲ್ಲಿ ಟ್ವೆಂಟಿ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆಗುತ್ತೆ, ಡಿ ಎಡ್ದು ಏಯ್ಟ್ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆಗುತ್ತೆ, ಆ್ಯಂಡ್ ಪಿ ಯು ಸಿದು ಓನ್ಲಿ ಟೂ ಪರ್ಸೆಂಟ್ ಅಷ್ಟೇ ಕ್ಯಾಲ್ಕುಲೇಷನ್ ಆಗುತ್ತೆ. ಇದು ಇಂದಿನ ಮಾಹಿತಿ. ಇವಾಗ ಬಂದಿರುವಂಥ ಮಾಹಿತಿ ಪ್ರಕಾರ ಇಷ್ಟು ಮಾತ್ರ ಕ್ಯಾಲ್ಕುಲೇಷನ್ ಆಗುತ್ತೆ. ಪ್ರೀವಿಯಸ್ ನಾವು ಪಿ ಯು ಸಿನಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ತೊಗೋತಾ ಇದ್ವಿ, ಡಿ ಎಡಲ್ಲೂ purse twenty five percent calculation ಆಗ್ತಿತ್ತು, ಅಪ್ಲಿಕೇಬಲ್ ಮಾಡ್ತಿದ್ರು. ಟೋಟಲ್ ಆವ್ರೇಜ್ ಪರ್ಸೆಂಟ್ನ ಕ್ಯಾಲ್ಕುಲೇಟ್ ಮಾಡಿ ಅದ್ರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಏನು ಬರುತ್ತೋ ಅದನ್ನು ನಾವು ಸಿ ಇ ಟಿಗೆ ಅದು ಆ್ಯಡ್ ಮಾಡ್ತಿದ್ರು. ಬಟ್ ಪ್ರೆಸೆಂಟ್ ಹಾಗಿಲ್ಲ, ಸಾರಿ ಸಿ ಇ ಟಿಗೆಲ್ಲ, ಜಾಬ್ ಟೋಟಲ್ ಜಾಬ್ ಅಲಾಟ್ಮೆಂಟ್ ಅಂತ ಬಂದಾಗ ಆ ಥರ ಅಪ್ಲಿಕೇಬಲ್ ಮಾಡಿ ನಮಗೆ ಹಾಕ್ತಾಯಿದ್ರು. ಬಟ್ ಇವಾಗ ಆ ರೀತಿ ಇಲ್ಲ. ಜಾಬ್ ಅಪ್ಲಿಕೇಶನ್ ಅಂದರೆ ನಮಗೆ ಫೈನಲ್ ಜಾಬ್ ಆಗಬೇಕು ಅಥವಾ ನಮಗೆ ಜಾಬ್ ಅಲರ್ಟ್ ಆಗಬೇಕು ಅಂತ ಅನ್ನುವಾಗ ನಮಗೆ ಫಸ್ಟ್ ಅಪ್ಲಿಕೇಬಲ್ ಆಗೋದೇ ಸಿ ಇ ಟಿ. ಅದಕ್ಕೋಸ್ಕರ ಸಿ ಇ ಟಿಗೆ ಓದಬೇಕಾಗುತ್ತೆ. C E T seventy percent calculation ಆಗುತ್ತೆ. ಆ್ಯಂಡ್ ಟಿ ಇ ಟಿ ನಾವು ಪಾಸ್ ಮಾಡಿರ್ತೀವಲ್ವ, ಸೊ ನೈಂಟಿ ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿರ್ತೀವಿ. ಸೊ ಅದರ್ ಕ್ಯಾಟಗರಿಯವರು, ಸೊ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಂಗ್ ಪಂಗಡದವರು, so around eighty three marks ತೊಗೊಂಡು ಪಾಸ್ ಆಗಿರ್ತಾರೆ. ಅದಕ್ಕೆ ನಾನು ಜಾಸ್ತಿ ತೊಗೊಂಡವರು ಇರ್ತಾರೆ, ಬಟ್ ಮಿನಿಮಮ್ ಅಷ್ಟು ಕ್ಯಾಲ್ಕುಲೇಷನ್ ಆಗಿರುತ್ತೆ. ಇದರಲ್ಲಿ ಓವರ್ ಆಲ್ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಕ್ಯಾಲ್ಕುಲೇಷನ್ ಮಾಡಿ ಅವರು ಅದನ್ನು ಜಾಬ್ಗೆ ಆ್ಯಡ್ ಮಾಡ್ಕೋತಾರೆ. ಅದರ ಜೊತೆಗೆ ನಾವು ಡಿ ಎಡಲ್ಲಿ ಏನು ಓದಿದ್ವಿ ಅದು ಏಯ್ಟ್ ಪರ್ಸೆಂಟ್ ಅಷ್ಟು ಕ್ಯಾಲ್ಕುಲೇಷನ್ ಆಗುತ್ತೆ. And P U C obviously two percent calculation ಆಗುತ್ತೆ. ಇದು ಡಿ ಎಡ್ ಮಾಡಿದವರ ಕತೆ ಆದರೆ, ಅಂದರೆ ಒನ್ ಟು ಫಿಫ್ತ್ ತನಕ ಟೀಚಿಂಗ್ ಮಾಡೋರ ಕತೆ ಆದರೆ, ಸೊ ಇನ್ನು ಹೈಸ್ಕೂಲ್ ಟೀಚಿಂಗ್ ಮಾಡೋರ ಕತೆ ಬೇರೆಯೇ ಇದೆ. ಇದುವರೆಗೂ ನಾವು ನೋಡಿದ್ದು ಒಂದರಿಂದ ಐದನೇ ತರಗತಿಯವರೆಗಿನ ಕತೆ ಆದರೆ, ಸೊ ಆರರಿಂದ ಎಂಟನೇ ತರಗತಿಯವರೆಗೆ ನಾವು ಪಾಠವನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ರೆ, ಅಥವಾ ನಾವು ಆ ತರಗತಿಗಳಿಗೆ Teachers ಆಗಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನಾವು ಏನೆಲ್ಲ ಎಜುಕೇಷನ್ ಆಗಿರಬೇಕು ಅಂತ ನಾವು ಇವಾಗ ಎಲ್ರಿಗೂ ಗೊತ್ತಿರುತ್ತೆ. ಸೊ ಒಂದು ಡಿಗ್ರಿ ಆಗಿರಬೇಕು, ಸೊ ಯಾವುದೇ ವಿಷಯದಲ್ಲಿ ಡಿಗ್ರಿ ಆಗಿರಬೇಕು, ಸೊ ನಾವು ಆ ವಿಷಯನೇ ತೊಗೊಂಡು ಟೀಚ್ ಮಾಡಬೇಕಾಗತ್ತೆ. ಇನ್ನೊಂದು ಬಿ ಎಡ್ ಆಗಿರಬೇಕು, ಜೊತೆಗೆ ಟಿ ಇ ಟಿ ಕ್ಲಿಯರ್ ಆಗಿರಬೇಕು, ಸಿ ಇ ಟಿ ಕ್ಲಿಯರ್ ಆಗಿರಬೇಕು. ಇದರ ನಾಲ್ಕನ್ನು ತೊಗೊಂಡು ಕ್ಯಾಲ್ಕುಲೇಷನ್ ಮಾಡಿ ಓವರ್ ಆಲ್ ಪರ್ಸೆಂಟೇಜ್ನ ಕ್ಯಾಲ್ಕುಲೇಟ್ ಮಾಡಿ ನಮಗೆ ಜಾಬ್ ಅಲಾಟ್ಮೆಂಟ್ನ ಮಾಡ್ತಾಯಿದ್ರು. ಹೇಗೆ ಅದು ಕ್ಯಾಲ್ಕುಲೇಟ್ ಆಗತ್ತಿತ್ತು ಆಗ್ತಿತ್ತು ಅಂತ ನಾವು ನೋಡೋದಾದರೆ, C E T thirty five percent calculation ಆಗ್ತಿತ್ತು, ಟಿ ಇ ಟಿ ಬಂದು ಫಿಫ್ಟೀನ್ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆಗ್ತಿತ್ತು, ಬಿ ಎಡ್ ಮಾರ್ಕ್ಸ್ ಏನಿರುತ್ತೆ ಬಿ ಎಡ್ ಮಾರ್ಕ್ಸ್ ಬಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆಗ್ತಿತ್ತು, ಇವನ್ ಇದು ಡಿಗ್ರಿದೇನಿದೆ ಡಿಗ್ರಿದು ಟ್ವೆಂಟಿ ಫೈವ್ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆಗ್ತಾಯಿತ್ತು. ಸೊ ಇದನ್ನು ಆ್ಯಾವ್ರೇಜ್ ಮಾಡಿ ಈ ಪರ್ಸೆಂಟೇಜ್ ವೈಸಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ನಮಗೆ ಜಾಬ್ ಅಲಾಟ್ಮೆಂಟ್ನ ಮಾಡ್ತಿದ್ರು. ಬಟ್ ಇದು ಸಂಪೂರ್ಣ ಬದಲಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಯಾರೆಲ್ಲ ನಾನು ಬಿ ಎಡಲ್ಲಿ ಅಷ್ಟು ಪರ್ಸೆಂಟ್ ತೊಗೊಂಡಿದ್ದೀನಿ ಅಥವಾ ಡಿಗ್ರಿನಲ್ಲಿ ನಾನು ತುಂಬ ಹೈ ಪರ್ಸೆಂಟೇಜ್ ಇದೆ, ನಂಗೆ ಜಾಬ್ ಆಗೇ ಬಿಡುತ್ತೆ, ಟಿ ಇ ಟಿನಲ್ಲಿ ತುಂಬ ಸ್ಕೋರ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಅಂತ ಅಂದ್ಕೊಂಡಿರ್ತಾರೋ ಅದು ಯಾವುದೂ ಈಗ ವರ್ಕೌಟ್ ಆಗಲ್ಲ. ಫೈನಲ್ ಸಿ ಇ ಟಿಗೆ ಬಂದು ನಿಂತಿದೆ ಇವಾಗ. ಏನಪ್ಪ ಅಂತ ಅಂದರೆ, ಹೊಸ ನಿಯಮದ ಪ್ರಕಾರ ನಮಗೆ ಸಿ ಇ ಟಿನಲ್ಲಿ ಸೆವೆಂಟಿ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆಗುತ್ತೆ. ಸಿ ಇ ಟಿನೇ ಸೆವೆಂಟಿ ಪರ್ಸೆಂಟ್ ಕ್ಯಾಲ್ಕುಲೇಷನ್ ಆದಾಗ ಇನ್ನು ತರ್ಟಿ ಪರ್ಸೆಂಟ್ನ ಯಾವ್ಯಾವುದಕ್ಕೆಲ್ಲ ಅವರು ಸ್ಪ್ಲಿಟ್ ಮಾಡಿದ್ದಾರೆ ಅಂತ ನಾವು ನೋಡೋದಾದರೆ, ನೆಕ್ಸ್ಟ್ ಬರೋದು T E T. T E ಟಿನ twenty percent calculation ಆಗುತ್ತೆ, ಟ್ವೆಂಟಿ ಪರ್ಸೆಂಟಲ್ಲೇ ಕ್ಯಾಲ್ಕುಲೇಷನ್ ಆಗೋದು. ನೆಕ್ಸ್ಟ್ ಬಿ ಎಡ್, ಹಾಗಿದ್ರೆ ಬಿ ಎಡ್ ಏನು ಇನ್ನು ಉಳಿದಿರೋದೇ ಟೆನ್ ಪರ್ಸೆಂಟ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಉಳಿದಿರೋ ಟೆನ್ ಪರ್ಸೆಂಟಲ್ಲಿ ಇನ್ನು ಹೇ ಯಾವ ರೀತಿ ಕೊಡ್ತಾರೆ? ಸೊ ಇಲ್ಲ ಫಿಫ್ಟಿ ಫಿಫ್ಟಿ ಕೊಟ್ಟಿರ್ತಾರೆ, ಇಲ್ಲ ಅಲ್ಲಿ ಸ್ವಲ್ಪ ಇಲ್ಲಿ ಜಾಸ್ತಿ ಆ ಥರ ಮಾಡಿರ್ತಾರೆ. ಸೊ ಬಿ ಎಡಲ್ಲಿ ಟೂ ಪರ್ಸೆಂಟ್ ಅಷ್ಟೇ ಕ್ಯಾಲ್ಕುಲೇಷನ್ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಇನ್ನು ಉಳಿದಿರೋ ಏಯ್ಟ್ ಪರ್ಸೆಂಟು ಡಿಗ್ರಿ ತೊಗೋತಾರೆ. ಓವರ್ ಆಲ್ ಪರ್ಸೆಂಟಲ್ಲಿ ಏಯ್ಟ್ ಪರ್ಸೆಂಟ್ನ ಕ್ಯಾಲ್ಕುಲೇಷನ್ ಮಾಡಿ ಅದನ್ನು ಆ್ಯಡ್ ಮಾಡ್ತಾರೆ. ಇದು ಹೊಸ ನಿಯಮ. ಸೊ ಹೊಸ ಮಾ ಅಂದರೆ ಆವ್ರೇಜ್ ಪರ್ಸೆಂಟ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ದಯವಿಟ್ಟು ಈ ಇನ್ಫಾರ್ಮೇಷನ್ನ ಯೂಸ್ ಮಾಡ್ಕೊಳ್ಳಿ. ನನ್ನ ಮುಂಬರುವ ವಿಡಿಯೋಗಳು ನಿಮಗೆ ಬೇಗ ನೋಟಿಫಿಕೇಷನ್ ಆಗಬೇಕು ಅಂತ ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.